Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದೇ ಇವತ್ತು 2025 ಮತ್ತು 26ನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಸೊ ಇದ್ರ ಪ್ರಕಾರ ನಾವು ನೋಡೋದಾದ್ರೆ ಒಂದ್ ರೀತಿಯಾಗಿ ಎಲ್ಲನೂ ಕೂಡ ಬರೀ ಘೋಷಣೆಗಳಾಗೆ ಉಳ್ಕೋತವೇನೋ ಅಂತ ನಮ್ಮ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಂದ್ರೆ ಶಿಕ್ಷಣಕ್ಕೆ ಪ್ರತಿ ವರ್ಷನೂ ಕೂಡ ನಾವು ನಮ್ಮ ಒಂದು ವಿದ್ಯಾರ್ಥಿ ಸಂಘಟನೆಯಿಂದ ಹೇಳೋದು, ಒಂದು ಕೇಂದ್ರದಿಂದನೇ 10% ಬಜೆಟ್ ಅಲ್ಲಿ ಮಂಡನೆ ಮಾಡಬೇಕು, ಶಿಕ್ಷಣಕ್ಕಂತ ಒತ್ತು ಕೊಡಬೇಕು ಅಂತೇಳಿ ನಾವು ಹೋರಾಟಗಳನ್ನ ಬೆಳೆಸ್ತೀವಿ. ಇದೇ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ನ್ಯೂ ಎಜುಕೇಶನ್ ಪಾಲಿಸಿ ಅಂತ ತಗೊಂಬಂತು. ಅದ್ರ ಪ್ರಕಾರ ನೋಡೋದಾದ್ರೂ ಶಿಕ್ಷಣಕ್ಕಂತ 6% ಕೊಡ್ಬೇಕು. ಆದ್ರೆ ಇವತ್ತಿನ ಸರ್ಕಾರ ಪ್ರತಿ ವರ್ಷ ಬಜೆಟ್ ಮಂಡನೆ ಮಾಡಿದಾಗ್ಲೂ ಕೂಡ ಬಹಳ ಕಡಿಮೆ ಬಜೆಟ್ ನ ಶಿಕ್ಷಣಕ್ಕಾಗಿ ಕೊಡುತ್ತೆ. ಈ ಸರ್ತಿನೂ ಕೂಡ ಹೋದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಈ ಸರ್ತಿ 2.6% ಶಿಕ್ಷಣಕ್ಕಂತ ಕೊಟ್ಟಿದ್ದಾರೆ. ಸೊ ಒಂದ್ ರೀತಿಯಾಗಿ ಹೆಚ್ಚಾಗಿ ಒತ್ತು ಕೊಟ್ಟಿರೋದು ಸ್ಕಿಲ್ ಬೇಸಿಸ್ಗೆ, IT IIT ಬೇಸಿಸ್ಗೆ ಕೊಟ್ಟಿದ್ದಾರೆ. ಅದಾದ್ಮೇಲೆ ಎಐಗೆ, ಇದಕ್ಕೆ ಅವರು ಘೋಷಣೆಗಳಾಗಿ ತಗೊಂಡ್ ಬಂದಿದ್ದಾರೆ ಹೊರತಾಗಿ ನಿಜವಾಗ್ಲೂ ಕೂಡ ಮೂಲಭೂತ ಸಮಸ್ಯೆಗಳೇನಿದಾವೆ ಇಡೀ ದೇಶದಾದ್ಯಂತ ಎಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಿಲ್ಲ, ಶೌಚಾಲಯಗಳಿಲ್ಲ, ಇದಕ್ಕೆ ಹೆಚ್ಚಾಗಿ ಒತ್ತು ಕೊಟ್ಟಿಲ್ಲ. ಸರಿಯಾದ ಒಂದು ಕ್ವಾಲಿಟಿ ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕಿತ್ತು, ಅದ್ರ ಬಗ್ಗೆನೂ ಕೂಡ ಹೆಚ್ಚಾಗಿ ಇದ್ ಮಾಡಿಲ್ಲ. ಸೊ ಇದೆಲ್ಲ ಒಂದು ಕಡೆಗೆ ಶಿಕ್ಷಣದ್ದು ಒಂದು ಕಡೆಗೆ ಆದ್ರೆ ಇನ್ನೊಂದು ಕಡೆಗೆ ಸಾಕಷ್ಟು ಜನ ಕೋಟ್ಯಾಂತರ ಯುವಕರು ಓದಿ ಓದಿ ಹೊರಗಡೆ ಬರ್ತಾರೆ. ಆದ್ರೆ ಉದ್ಯೋಗಗಳು ಅನ್ನೋದು ಸಾಕಷ್ಟು ಖಾಲಿ ಇದ್ರೂ ಕೂಡ ಸರ್ಕಾರ ಫಿಲಪ್ ಮಾಡ್ಕೊಂಡಿಲ್ಲ. ಸೊ ಪ್ರತಿ ವರ್ಷನೂ ಇವರು 2 ಕೋಟಿ ಉದ್ಯೋಗ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದ್ರೆ ಈ ಸರ್ತಿನೂ ಕೂಡ 4 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ನಾನು ಆಗ್ಲೇ ಹೇಳ್ದಂಗೆ ಬರೀ ಘೋಷಣೆಗಳಾಗೆ ಈ ಬಜೆಟ್ ಉಳ್ಕೊಳ್ಳುತ್ತೆ ಅಂತ ನಮ್ಮ ಅಭಿಪ್ರಾಯ. ಸೊ ನಾವು ಇವತ್ತು ಇನ್ನೂ ಹೆಚ್ಚಾಗಿ ಆಗ್ರಹ ಪಡಿಸೋದೇನಪ್ಪಾ ಅಂದ್ರೆ, ಒಂದು ಬಜೆಟ್ ಅನ್ನೋದು ಜನಗಳಿಗೋಸ್ಕರ ಇರ್ಬೇಕು, ಜನಗಳ ಒಂದು ಬೆಳವಣಿಗೆಗೋಸ್ಕರ ಇರ್ಬೇಕು, ದೇಶದ ಅಭಿವೃದ್ಧಿಗೋಸ್ಕರ ಇರ್ಬೇಕು. ಬರೀ ಅದು ತಮ್ಮ ಒಂದು ಲಾಭದ ಉದ್ದೇಶಕ್ಕೆ ಯಾವುದೇ ಒಂದು ಪಕ್ಷಗಳು ತಮ್ಮ ಬೆಳೆನ ಬೆಳೆಸ್ಕೊಳ್ಳೋಕೆ ತಮ್ಮ ಲಾಭದ ಉದ್ದೇಶಕ್ಕೆ ಬರೀ ಘೋಷಣೆಗಳ ಮುಖಾಂತರ ಅನೌನ್ಸ್ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಸ್ನೇಹಿತರೆ, ಇವತ್ತು ಅದೇ ನೀವು ಗಮನಿಸ್ತಾ ಇರ್ಬೋದು, ಇವತ್ತು ಬಜೆಟ್ ನ ಮತ್ತೆ ಅನೌನ್ಸ್ ಮಾಡ್ತಾ ಇರೋದು ಸೆಂಟ್ರಲ್ ಬಜೆಟ್. ಸೊ ಇದರಲ್ಲಿ ಇವತ್ತಿನವರೆಗೂ ಕೂಡ ನೋಡ್ತಾ ಇದೀವಿ, ಒಂದ್ ಕಡೆ ಶಿಕ್ಷಣಕ್ಕೂ ಕೂಡ ಬಜೆಟ್ ಕಡಿಮೆ ಆಗ್ತಿರೋದು, ಇನ್ನೊಂದ್ ಕಡೆ ಇವತ್ತು ನಾವು ಗಮನಿಸ್ತಾ ಇರ್ಬೋದು, ಎಷ್ಟೋ ಕಡೆ ಓದ್ಕೊಂಡು ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ರು ಕೂಡ ಅವ್ರಿಗೆ ಏನು ಇವತ್ತು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕು ಅದು ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ಇವತ್ತು ಸಾಮಾನ್ಯ ಜನರು ಬದುಕೋದಕ್ಕೂ ಕೂಡ ಇವತ್ತು ತೊಂದರೆ ಆಗುವಂತ ಪರಿಸ್ಥಿತಿ. ಯಾಕಂದ್ರೆ ಪ್ರತಿಯೊಂದು ಅಗತ್ಯ ವಸ್ತುಗಳ ಮೇಲೆ ಇವತ್ತು ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ಅಕ್ಕಿ ಬೇಳೆಯಿಂದ ಹಿಡಿದು ಫೋನ್ ಕರೆನ್ಸಿಗಳಿಂದ ಹಿಡಿದು ಬಸ್ ಚಾರ್ಜ್ಗಳಿಂದ ಹಿಡಿದು ಎಲ್ಲಾನು ಕೂಡ ಇವತ್ತು ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದು ವಸ್ತುಗಳ ಮೇಲೆ ಟ್ಯಾಕ್ಸ್ ನ ಜಾಸ್ತಿ ವಿಧಿಸ್ತಾ ಇದ್ದಾರೆ. ಇದರಿಂದ ಸಾಮಾನ್ಯ ಜನಗಳು ಬದುಕುವಂಥದ್ದು ತುಂಬಾ ಕಷ್ಟಕರ ಆಗ್ತಾ ಇದೆ. ಇವತ್ತು ಇದು ಹೋಗ್ಬೇಕು ಅಂತೇಳಿ ಇವತ್ತು ನಾವು ಕೇಳ್ತಾ ಇರುವಂತದ್ದು. ಸೊ ಜೊತೆಗೆ ಎಲ್ಲಾ ವಸ್ತುಗಳ ಮೇಲೂ ಕೂಡ ಇವತ್ತು ರೇಟ್ಗಳನ್ನ ಕಡಿಮೆ ಮಾಡಿ ಅಂತ ಮಾಡ್ತಿರುವಂತದ್ದು. ಅದ್ರ ಜೊತೆಗೆ ಸ್ನೇಹಿತರೆ, ಇವತ್ತು ಇನ್ನೊಂದು ಕಡೆ ನಾವು ಗಮನಿಸ್ತಾ ಇರ್ಬೋದು, ಕರ್ನಾಟಕದಲ್ಲಿ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳೇ ಇಲ್ಲ ಪ್ರತಿಯೊಂದು ಜಿಲ್ಲೆಗೂ ಕೂಡ. ಇವತ್ತು ಎಜುಕೇಶನ್ಗೋಸ್ಕರ ಬಜೆಟ್ ನ ಜಾಸ್ತಿ ಮಾಡಿದಾಗ ಒಂದು ಪ್ರತಿಯೊಂದು ಜಿಲ್ಲೆಗೂ ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳನ್ನ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ಗಳನ್ನ ಹೆಚ್ಚೆಚ್ಚು ಓಪನ್ ಮಾಡ್ಬೇಕು ಅಂತೇಳಿ ಕೂಡ, ಇದಕ್ಕೆ ಓಪನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಎಜುಕೇಶನ್ಗೋಸ್ಕರ ಬಜೆಟ್ ನ ಜಾಸ್ತಿ ಮಾಡ್ಬೇಕು ಅಂತೇಳಿ ಇವತ್ತು ನಾವು AIDS ವಿದ್ಯಾರ್ಥಿ ಸಂಘಟನೆಯಿಂದನೂ ಕೂಡ ಆಗ್ರಹ ಪಡಿಸ್ತಾ ಇದ್ದೀವಿ.
ಸ್ನೇಹಿತರೆ, ಯೋಚನೆ ಮಾಡಿ, ಇದೇ ಕೇಂದ್ರ ಸರ್ಕಾರ ಬಿಜೆಪಿ ನೇತೃತ್ವದಲ್ಲಿ ತಂದಿರುವಂತಹ ರಾಷ್ಟ್ರೀಯ ಶಿಕ್ಷಣ ನೀತಿ NEP ಪ್ರಕಾರನೇ ಮಿನಿಮಮ್ 6% ಕೊಡ್ಬೇಕಂತೇಳಿ ಬಜೆಟ್ NEP ಅಲ್ಲಿ ಒಂದು ಇದೆ. ಆದ್ರೆ ಇವತ್ತು ನೋಡ್ತಾ ಇದೀವಿ, ಬಜೆಟ್ ಅಲ್ಲಿ ಬರೀ 2.6% ಮಾತ್ರ ಕೊಟ್ಟಿದ್ದಾರೆ. IIT ಅಥವಾ ಬೇರೆ ಬೇರೆ ಕೌಶಲ್ಯ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ, ಅದಕ್ಕೆ ಹೆಚ್ಚು ನೀವು ಒತ್ತು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಸರ್ಕಾರಿ ಶಾಲಾ ಕಾಲೇಜು ಅಭಿವೃದ್ಧಿಗೊಳಿಸ್ಬೇಕಾಗಿತ್ತು, ಮೂಲಭೂತ ಸೌಲಭ್ಯಗಳು ಕೊಡಿಸಬೇಕಾಗಿತ್ತು. ಇದು ಬಗ್ಗೆ ಇವತ್ತು ಮಾತಾಡಿಲ್ಲ, ಅದಕ್ಕೆ ಬೇಕಾಗಿರುವಂತ ಫಂಡ್ ನ ಬಿಡುಗಡೆ ಮಾಡಿಲ್ಲ. ಸೊ ಈ ತರ ಆದ್ರೆ ಬಡ ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಹೋಗಕ್ಕಾಗಲ್ಲ. ಶಿಕ್ಷಣ ಖಾಸಗೀಕರಣ ಮಾಡೋದಕ್ಕೆ ಇದು ಹುನ್ನಾರ ಆಗ್ತಾ ಇದೆ. ಸೊ ನಾವು ಇಲ್ಲಿ ಆಗ್ರಹ ಪಡಿಸ್ತಾ ಇರೋದಂದ್ರೆ, ಅಥವಾ ಬೇರೆ ಬೇರೆ ಶಿಕ್ಷಣ ತಜ್ಞರು, ಉಪನ್ಯಾಸಕರು, ಶಿಕ್ಷಕರು ಅಥವಾ ಶಿಕ್ಷಣ ತಜ್ಞರು, ಸಾಹಿತಿಗಳು ಅಥವಾ ಎಷ್ಟೋ ಇಂಟೆಲೆಕ್ಚುಯಲ್ಸ್ ಹೇಳುವಂಥದ್ದು, ಶಿಕ್ಷಣ ಕ್ಷೇತ್ರಕ್ಕೆ ಮಿನಿಮಮ್ 10% ಬಜೆಟ್ ಮೀಸಲಿಡಬೇಕಾಗಿತ್ತು. ಅದು ಇವತ್ತು ಸರ್ಕಾರಗಳು ಸೋತೋಗಿದ್ದಾವೆ. ಶಿಕ್ಷಣಕ್ಕೆ ಇವತ್ತು ಯಾವುದೇ ರೀತಿಯ ಬಜೆಟ್ ನೀಡ್ತಾ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.